ಹಾಯ್ ಎಲ್ಲೋ ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಂತ ಕಾಮೆಂಟ್ ಮಾಡಿ ತಿಳಿಸಿ. ಇದು ನಿನ್ನೆ ಲಾಗ್ ಆಗಿರುತ್ತೆ. ಅಂದರೆ ನಿನ್ನೆ ಕೋದಂಡರಾಮಸ್ವಾಮಿ ದೇವಸ್ಥಾನದಲ್ಲಿ ರಥ ಎಳೆದ್ರು, ಆ ವಿಡಿಯೋನ ಹಾಕ್ತಾಯಿದ್ದೀನಿ. ಲೈವ್ ಮಾಡಿದ್ದೆ, ಲೈವಲ್ಲಿ ತುಂಬ ಜನ ಬಂದಿಲ್ಲ ಅಂದ್ಬಿಟ್ಟು ಯೂಟ್ಯೂಬಲ್ಲಿ ಹಾಕ್ತಾಯಿದ್ದೀನಿ ವಿಡಿಯೋ ಮಾಡಿ. ತುಂಬಾ ಕ್ರೌಡ್ ಇತ್ತು, ಜನ ತುಂಬಾ ಜನ ಇದಕ್ಕೆ ಪೊಲೀಸವ್ರು ಮಾತ್ರ ತುಂಬ ಜನ ಇದ್ದರು. ಅವ್ರು ಮಾತ್ರ ತುಂಬಾ ಎಚ್ಚರಿಸ್ತಾ ಇದ್ದರು, ಚೈನ್ ಕಳ್ಳರಿದ್ದಾರೆ ಹುಷಾರು ಹುಷಾರು ಅಂತ. ಅವ್ರು ಹೇಳೋದು ನಮಗೋಸ್ಕರ ಅಂತಾನೆ. ತುಂಬ ಜನ ತುಂಬ ಕಳ್ಳತನ ಆಗ್ತಾಯಿತ್ತು ಬಂಗಾರಪೇಟೆಯಲ್ಲಿ, ಅದಕ್ಕೋಸ್ಕರ ಅವರು ಹೆಂಗಸರಿಗೆ ಎಚ್ಚರಿಕೆ ಹೇಳ್ತಾಯಿದ್ರು. ಎಲ್ಲರೂ ಅಷ್ಟೇ, ಹೆಂಗಸರು ಆಚೆಗಡೆ ಹೋಗಬೇಕಾದ್ರೆ ಸೆರಗನ್ನ ಹೊಚ್ಕೊಂಡೋಗಿ ದಯವಿಟ್ಟು. ತುಂಬಾ ಬಿಸಿಲಿತ್ತು, ಮಕ್ಕಳೆಲ್ಲನೂ ತುಂಬಾ ಬಿಸಿಲಲ್ಲಿ ಇದು ಮಾಡ್ತಾಯಿದ್ರು, ಗಲಾಟೆ ಮಾಡ್ತಾಯಿದ್ರು. ನನಗಂತೂ ಬೇಜಾರಾಯಿತು. ವಿಡಿಯೋನ ನಮ್ಮ ಮಕ್ಕಳೇ ಹಿಡಿದ್ರು, ನಾನು ಒಂದು ಸೈಡಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದೆ ತುಂಬ. ಈಗ ದೇವ್ರ ಮೆರವಣಿಗೆ ಬರ್ತಾಯಿದೆ, ಅದನ್ನು ನೋಡಿ ಸ್ವಲ್ಪ.
ಬಂದವನೇ ವಿಷಯ ಬಂದವನೇ.
ಅಲ್ಲ ಅಲ್ಲ ಅತ್ತೆ, ಇವ್ರು ನಮ್ಮ ಮೇಲೆ ಬಿದ್ರೆ ನಾವ್ ಯಾರ ಮೇಲೆ ಬೀಳ್ಬೇಕು ಹೋಗಿ? ಏ ನಾವೇನ್ ಸೂಪರ್ ಮ್ಯಾನ್ ಸೈ.
ನೀ ಕೈ ಅಳಿಸು, ಅದೇ ಕಾಣಿಸ್ತೈತೆ ದೇವ್ರ ಕಾಣ್ ಮೇಲ್ ಹೋಗಿ.
ಗಾಳಿ ಬರ್ತಿಲ್ಲ. ಹೇಗೆ ಹಿಡಿತೀನಿ, ಇನ್ನು ಮೇಲೆ ಹತ್ತತಿ ಹಿಂಗೆ. ಅದಕ್ಕೆ ಫಸ್ಟ್ ಇಸ್ಕೊಂಬ.
ಇದಾಗೆಲ್ಲ ನೋಡಿದ್ದೆ. ಅಂದ್ರೆ ಈ ಊರ್ಗ್ ಹೋದ್ನಲ್ಲ, ಅವಾಗ ಒಂದ್ಸರಿ ನೋಡಕ್ಕಾಗಿಲ್ಲ.
ರಥ ಎಲ್ಲ ಎಳ್ದಿದ್ದಾಯಿತು. ನಾವು ಉಪ್ಪು ಮತ್ತು ಆ ಬಾಳೆಹಣ್ಣೆಲ್ಲ ಹಚ್ಬಿಟ್ಟು ಒಳಗಡೆ ಬಂದ್ವಿ ದೇವ್ರ ದರ್ಶನಕ್ಕೋಸ್ಕರ. ನಮ್ಮ ಯಶು ಒಂದು ಫೋಟೋ ಹಿಡಿಯತ್ತೆ ಅಂತಂದ ಒಂದು ಫೋಟೋ ಹಿಡ್ಬಿಟ್ಟು ದರ್ಶನ ಮುಗಿಸ್ಕೊಂಡು ಆಚೆಗಡೆ ಕುತ್ಕೊಂಡಿದ್ರಿ. ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋದ್ವಿ. ಮನೆಗೆ ಹೋಗೋಷ್ಟರಲ್ಲಿ ಮನೆ ಮುಂದ್ಗಡೆ ಇರೋರ ಮನೆಯಲ್ಲಿ ಹಾವು ಬಂದಿತ್ತು. ಹಾವು ಮರಿ, ಅದು ಹಾವು ಮರಿ ಆದ್ರೇನು ದೊಡ್ಡದಾದ್ರೇನು ಚಿಕ್ಕದಾದ್ರೇನು ವಿಷ ವಿಷನೇ ಅಲ್ವಾ, ಹಿಡೀತಾ ಇದ್ರು. ನನ್ನ ಮಗ ಸ್ವಲ್ಪ ಅದನ್ನು ವೀಡಿಯೋ ಮಾಡ್ಕೊಂಡು ಅದನ್ನು ನಿಮ್ಗೆ ತೋರಿಸೋಣ ಅಂದ್ಕೊಂಡೆ. ಬಿಸಿಲು ಕಾಲ ಅಲ್ಲ, ಮಕ್ಕಳೆಲ್ಲ ಹುಷಾರಾಗಿರಬೇಕು. ಯಾಕಂದರೆ ಆಚೆಕಡೆ ಬಿಸಿಲು ಅಂದ್ಬಿಟ್ಟು ಅವು ನೆರಳಿಗೋಸ್ಕರ ಅಂತ ಬರ್ತವೆ, ಆದರೆ ಜನ ಅದನ್ನು ಒಡೆದು ಸಾಯಿಸ್ಬಿಡ್ತಾರೆ ಒಬ್ಬೊಬ್ಬರು. ಹಂಗೆ ಮಾಡೋಕ್ಕೆ ಹೋಗಬೇಡಿ, ಮಕ್ಕಳನ್ನ ನೋಡ್ಕೊಳ್ಳಿ ಹುಷಾರಾಗಿ, ಆಚೆಗಡೆ ಬಿಡೋಕ್ಕೆ ಹೋಗಬೇಡಿ ಬಿಸಿಲಲ್ಲಿ. ನೋಡಿ ಡಬ್ಬದಲ್ಲಿ ಹಾಕ್ಕೊಂಡು ಹೋಗ್ತಾ ಇದ್ದಾರೆ ಹಿಡ್ದ್ಬಿಟ್ಟು. ಚಿಕ್ಕ ಮಕ್ಕಳಿದ್ರೆ ಏನು ಗತಿ. ಆ ಚಪ್ಪಲಿ ಬಾಕ್ಸಲ್ಲಿ ಸೇರ್ಕೊಂಡಿತ್ತಂತೆ ಹಾವು ಮರಿ, ಹಿಡ್ಕೊಂಡಿದ್ದಾರೆ. ಈಗ ಸಂಜೆ ಇವತ್ತು ಪೌರ್ಣಮಿ ಎಲ್ಲ, ಆಂಜನೇಯನ ಪೂಜೆ ಇರೋದ್ರಿಂದ ನಾವು ಮಕ್ಕಳೆಲ್ಲ ಆಂಜನೇಯನ ಪೂಜೆಗೆ ಹೊರಟ್ವಿ. ಜನ ಆಗ್ತಾನೆ ಬರ್ತಾಯಿದ್ರು. ಆದರೆ ನಾನು ಫುಲ್ಲು ವೀಡಿಯೋ ಮಾಡೋಕ್ಕಾಗಿಲ್ಲ, ಸುಮ್ಮನೆ ಸ್ವಲ್ಪ ಇಟ್ಕೊತಾ ಇದ್ದೆ. ಇನ್ನು ಇವು ಪೂಜೆ ನಡೀತಾ ಇರೋದ್ರಿಂದ ಫೋನ್ ಕೈಯಲ್ಲಿ ಇಟ್ಕೊಂಡಿದ್ರೆ ಬೇಡ ಅಂದ್ಬಿಟ್ಟು ಸ್ವಲ್ಪ ಇಟ್ಕೊಂಡೆ ಅಷ್ಟೇ. ನಾಳೆ ಹೂವಿನ ಕರಗ ಇದೆ, ಅದ್ರ ವೀಡಿಯೋನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ನಾಳೆ ಸಿಗೋಣ, ಬಾಯ್.